ಸರ್ಕಾರದ ನಿರ್ಧಾರದ ಹಿಂದಿನ ಉದ್ದೇಶವನ್ನ ಕೋರ್ಟ್ಗೆ ಮನವರಿಕೆ ಮಾಡಿಕೊಳ್ಳುವಲ್ಲಿ ನಿಮ್ಮ ವಕೀಲರು.
ನೋಡಿ, ಇವರೇ ಬಿ ಜೆ ಪಿ ಅವರೇ ತಾನೇ ಇವರೇ ಹೇಳಿದ್ದು, ಹಂಗಂದ್ರೆ ನಾಳೆ ಬೇರೆ ಧರ್ಮದವರಿಗೂ ಕೊಡಬೇಡಿ ಅಂತ ಇವರೇ ತಾನೇ ಒಂದ್ಸರಿ ಹೋಗಿದ್ದು. ನಾವು ಹೇಳ್ತಾ ಇರೋದು ಯಾ ಯಾರಿಗೂ ಇರೋದಿಲ್ಲ, ಯಾವ ಧರ್ಮದವರಿಗೂ ಇರೋದಿಲ್ಲ, ಯಾವ ಖಾಸಗಿ ಸಂಸ್ಥೆಗೂ ಇರೋದಿಲ್ಲ, ಯಾವ ಸಾಮಾಜಿಕ ಸಂಸ್ಥೆಗೂ ಇರೋದಿಲ್ಲ. ಏನಿದ್ರು ಪರ್ಮಿಷನ್ ಕೇಳ್ರಪ್ಪ, ಸೂಕ್ತ ಅನ್ನಿಸಿದ್ರೆ ಸರ್ಕಾರ ಕೊಡ್ತದೆ. ಇವತ್ತು ನಮ್ಮ ಸರ್ಕಾರ ಇದೆ, ನಾಳೆ ನಿಮ್ಮ ಸರ್ಕಾರ ಬರುತ್ತೆ, ಅವಾಗ ಏನು ಮಾಡ್ತೀರಾ? ಎಲ್ಲರಿಗೂ ಅಲೋ ಮಾಡಿಬಿಡ್ತೀರಾ?
ಸರ್, ಈಗ ಚಿತ್ತಾಪುರದಲ್ಲಿ ಸರ್ ಚಿತ್ತಾಪುರದಲ್ಲಿ ಎಲ್ಲ ಸಂಘಟನೆ
ಅಲ್ಲ ಸರ್, ಈಗ ಕ್ಯಾಬಿನೆಟ್ ನಿರ್ಧಾರ ಕ್ಯಾಬಿನೆಟ್ ನಿರ್ಧಾರವನ್ನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಯಾಕೆ ನಿಮ್ಮ ಏಜಿಗಳಾಗ್ಲಿ ಒಂದು, ಯಾಕಂದ್ರೆ ಅವ್ರ ಉಲ್ಲೇಖ ಅಲ್ಲ ಸರ್, ಯಾಕಂದ್ರೆ ಸರಿಯಾದ ವಾದ ಮಾಡದೇ ಇರೋದಕ್ಕೆ ಇಂಟ್ರಿಮ್ ಆರ್ಡರ್ ಕೊಟ್ರು ಅಂತ
ನೋಡಿ ನೋಡಿ ಒಂದನೇದು ಎ ಜಿ ಅವರಿಗೆ ಇದು ಮಾಹಿತಿ ಇರಲಿಲ್ಲ, ಇಲ್ಲಿ ವಾದನೆ ಹೋಗಿಲ್ಲ ಅಲ್ಲ. ನೋಡಿ, ಅದು ಮ್ಯಾಟರ್ ಲಿಸ್ಟ್ ಆಗಿದೆ ಅಂದ್ಬಿಟ್ಟು ಇಲ್ಲಿ ನಮ್ಮ ಗಮನಕ್ಕೆ ಬಂದಿರಲಿಲ್ಲ. ಅಲ್ಲಿ ಸ್ಥಳೀಯ ಏನು ನಮ್ಮ ಅಧಿಕಾರಿಗಳು ಲೋಪ ಇದೆ ಇದರಲ್ಲಿ, ಅದನ್ನು we will see. ನಾನು ಲಾ ಮಿನಿಸ್ಟರ್ ಅವ್ರಿಗೆ ಮಾತಾಡಿ ಕೇಳ್ಕೊತೀನಿ ಏನಾಯಿತು ಅಂತ. ಬಟ್ ಎ ಜಿ ಅವ್ರ ಗಮನಕ್ಕೆ ಇರಲಿಲ್ಲ ಅಂತ ಎ ಜಿ ಅವರೇ ನಿನ್ನೆ ಫೋನ್ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೂ ಹೇಳಿದ್ದಾರೆ, ನಮಗೂ ತಿಳಿಸಿದ್ದಾರೆ. Whatever it is, we will take action there.
ಇದು ಇದು
ಲೋಕಲಲ್ಲಿ ಏನು ತಗೋಬೇಕು, ಬಟ್ ಇದನ್ನು ಏನಿದೆ ನಾವು ವಾದವನ್ನು ನಾವು ನಾವು ಏನು ಅಪೀಲಿಗೆ ಹೋಗಬೇಕು, we will go.
ಇದು ತಾತ್ಕಾಲಿಕ ತಾತ್ಕಾಲಿಕವಾದ ಹಿನ್ನಡೆ ಅಂತೀರಾ ಅಥವಾ ಸರ್ ಈಗ ಮುಂದೆ?
Interim stay ಅಂದರೆ ಏನು sir? What is the name, what does it mean interim stay?
ಅಲ್ಲ, ಬಿಜೆಪಿಯವರು ಇದನ್ನ ಸಂಭ್ರಮಾಚರಣೆ ತರ ಮಾಡ್ತಾರೆ.
B J P B J P ಅವರು ಅವಾಗಲೂ ಸಂಭ್ರಮಾಚರಣೆ ಮಾಡಿದ್ರಲ್ವ, ನೆನಪಿದ್ಯಾ? ಇಷ್ಟೊತ್ತಿಗೆ ಅವ್ರು ಸಂಭ್ರಮಾಚರಣೆ ಮಾಡಿದ್ರೆ ಇಷ್ಟೊತ್ತಿಗೆ ಹತ್ತು ಸರಿ ಚಿತ್ತಾಪುರ್ನಲ್ಲಿ ನಡೆದು ಬಿಡಬೇಕಾಗಿತ್ತು. ಅವರಿಗೆ ಕಾನೂನಿನ ಅರಿವಿನೇ ಇಲ್ಲ ಅಲ್ಲ. ಅವ್ರಿಗೇನು ಸುಮ್ಮನೆ ಯಾರಾದರೂ ಅದು ಕೊಟ್ಬಿಟ್ರೆ ಸಾಕು, Priyank kharge ಕಪಾಳ ಮೋಕ್ಷ, ಸರ್ಕಾರಕ್ಕೆ ಮುಖಭಂಗ, ಮತ್ತೆ ಮಾಡ್ಬೇಕು ಮಾಡ್ಬೇಕಾಗಿತ್ತಲ್ರಿ ಇಷ್ಟೊತ್ತಿಗೆ. ಇಷ್ಟೊತ್ತಿಗೆ ನಾಲ್ಕೈದು ಪಥಸಂಚಲನ ನಡಿಬೇಕಾಗಿತ್ತಲ್ಲ, ಯಾಕೆ ನಡೆದಿಲ್ಲ ಚಿತ್ತಾಪುರ್ನಲ್ಲಿ? ಅಂದರೆ ಇವರಿಗೆ ಕಾನೂನಿನ ಅರಿವಿಲ್ಲ. Complete misinterpretation of law and directions of court B J P ಅವ್ರು ಮಾಡ್ತಾ ಇದ್ದಾರೆ, which itself is an offence.
Sir.
Sir, ಈಗ ನವೆಂಬರ್ ಎರಡನೇ ತಾರೀಕು ಚಿತ್ತಾಪುರದಲ್ಲಿ ನಡೆಯಕ್ಕೆ ಅವಕಾಶ ಸಿಗುತ್ತಾ ಸರ್ ಚಿತ್ತಾಪುರ
ಶಾಂತಿ ಸ ಶಾಂತ್
ನನಗೆ ಗೊತ್ತಿಲ್ಲ ನೋಡಿ, ನಿನ್ನೆ ನಡೆದಂಥ ನಿನ್ನೆ ನಿನ್ನೆ ನಡೆದಂಥ ಪೀಸ್ ಮೀಟಿಂಗ್, ಕಮಿಟಿ ಮೀಟಿಂಗು ಎಲ್ಲನೂ ಪ್ರೊಸೀಡಿಂಗ್ಸು ರೆಕಾರ್ಡ್ ಆಗಿದೆ, ಮತ್ತು ಎಲ್ಲ ವಿದ್ಯಮಾನಗಳು ಕೂಡ ಆಡಿಯೋ ವಿಡಿಯೋ ವಿಜುವಲ್ ರೆಕಾರ್ಡಿಂಗ್ ಮಾಡಿಸಿದ್ದಾರೆ.
ಪಥಸಂಚಲನ? ಯಾಕಂದ್ರೆ ದಲಿತ ಪರ ಸಂಘಟನೆಯವರು ಕೂಡ ಅನುಮ.
ಡಿ ಸಿ ಅವರು ಇರ್ಬೋದು, ಎಸ್ ಪಿ ಅವರು ಇರ್ಬೋದು. ಅದನ್ನು ಕೋರ್ಟಿಗೆ ಸಬ್ಮಿಟ್ ಮಾಡಲಿ. ಕೋರ್ಟ್ ತೀರ್ಮಾನ ತಗೊಂಡ್ರೆ ಇಲ್ಲ ವಾತಾವರಣ ಭಾಳ ಚೆನ್ನಾಗಿದೆ ಅಂದರೆ ಮಾಡಲಿ, ಇಲ್ಲಪ್ಪ ಇದ್ಯಾವುದೋ ವಾತಾವರಣ ಸರಿ ಇಲ್ಲ ಅಂದರೆ ಕೋರ್ಟ್ ಆದೇಶ ಕೊಡುತ್ತೆ. Why is B J P deciding on court? ಯಾಕೆ ಬಿ ಜೆ ಪಿ ಅವ್ರು ಯಾಕೆ ಡಿಸೈಡ್ ಮಾಡ್ತಾ ಇದ್ದಾರೆ? ಈಗ ಅಕ್ಟೋಬರ್ ಹತ್ತಂದ್ರು, ಹತ್ತೊಂಬತ್ತಂದ್ರು, ಇಪ್ಪತ್ತಂದ್ರು, ನವೆಂಬರ್ ಎರಡಕ್ಕೆ ಬಂದರು, ಈಗ ನವೆಂಬರ್ ಇಪ್ಪತ್ತಕ್ಕೆ ಹೋಗ್ತಾರ, ಇನ್ನು ಇಪ್ಪತ್ತೆರಡಕ್ಕೆ ಮಾಡ್ತಾರ, ನೋಡೋಣ.
ಅಲ್ಲ ಸರ್, ಈಗ.